ಇದು ಬಂದು ನಿಂಬೆಹಣ್ಣು ಒಂದು ಬೇಕು, ಐದೇ ಐದು ಲವಂಗ, ಲವಂಗ, ಪಚ್ಕರ್ಪುರ, ಜೇನುತುಪ್ಪ ನೋಡಪ್ಪ, ಇಷ್ಟೇ ಸಾಕು.
ನಿಂಬೆಹಣ್ಣು, ಓಕೆ. ಹ್ಞೂ, ಲವಂಗ, ಹಾಂ ಹಾಂ ಹ್ಞೂ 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 ಓಕೆ.
ಇದನ್ನ ಏನು ಮಾಡ್ರಿ, ಒಂದೊಂದು ನಿಂಬೆಹಣ್ಣಿಗೆ ಐದೈದು ಲವಂಗ ಚುಚ್ಚಬೇಕು.
ಹ್ಞೂ ಹ್ಞೂ ಅಂದರೆ ಎಷ್ಟು ಲಿಂಬೆಹಣ್ಣು ಬೇಕಾಗಿರೋದು?
ಈ ಒಂದು ನಿಂಬೆಹಣ್ಣು ಒಂದು ಒಂದು ಹೋಳ್ ಮಾಡಿದ್ರೆ, ಹಾಂ, ಹೋಳ್ ಮಾಡೋದಾದ್ಮೇಲೆ ಎರಡು ಪೀಸ್ ಆಯ್ತದು.
ಒಂದು ನಿಂಬೆಹಣ್ಣಿಗೆ ಹೋಳು ಮಾಡಿ ಅದರ ಚುಚ್ಚೋದಾ? ಓಕೆ. ಹಾಂ,
ಒಂದು ಒಂದು ಹೋಳ್ಗೆ ಏನು ಮಾಡು, ಐದು ನಿಂಬೆಹಣ್ಣು ಸೆಂಟ್ರದಲ್ಲಿ ಒಂದು, ಆ ಕಡೆ ಈ ಕಡೆ, ಈ ಲಾಸ್ಟು ಆ ಲಾಸ್ಟು ಸುಚ್ಚ್ರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಸ್ವಲ್ಪ ಪಚ್ಕರ್ಪೂರ ಹಾಕಿ, ಸ್ವಲ್ಪ ಜೇನುತುಪ್ಪ ಹಾಕಿ, ಇದನ್ನೂ ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಇದನ್ನು ಒಂದು ಮಂಡಲ ಮಾಡಬೇಕು.
ಹ್ಞೂ
ಒಂದಿನ ಮಾಡಿಬಿಟ್ವಿ, ಎರಡು ದಿನ ಮಾಡಿದ್ವಿ, ಖಂಡಿತ ಆಗಲ್ಲ.
ಒಂದು ಮಂಡಲ ನಲವತ್ತೆಂಟು ದಿನ.
ನಲವತ್ತೆಂಟು ದಿನ ಕಂಪಲ್ಸರಿ ಮಾಡಬೇಕಿದು.
ಹ್ಞೂ ಹ್ಞೂ
ಯಾವ ರೀತಿ, ಈ ಕೈಯಲ್ಲಿ ಒಂದು ಹೋಳು ಇಟ್ಕೊಂಡಿರ್ತೀರಿ, ಈ ಕೈಯಲ್ಲಿ ಒಂದು ಹೋಳು ಇಟ್ಕೊಂಡಿರ್ತೀರಿ. ಆಲ್ರೆಡಿ ದೇವ್ರ ಮನೇಲಿ ಮಾಡಿರ್ತೀರಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ಪೂರ್ವ ಭಾಗಕ್ಕಾಗಲಿ ಇಲ್ಲಾಂದ್ರೆ ಉತ್ತರಾಭಿಮುಖವಾಗಲಿ ಕೂತ್ಕೊಂಡು ಮಂತ್ರ ನಲವತ್ತೆಂಟು ದಿನ ಮಾಡಿದರೆ ಖಂಡಿತವಾಗಲು ಇದು ನೀವೇನು ಕುಬೇರ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ನೆಲೆಸೇ ನೆಲೆಸ್ತಾಳೆ, ನೆಲೆಸೇ ತೀರ್ತದೆ.
ಹ್ಞೂ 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 ಹ್ಞೂ
ಇದು ಸಕ್ಸಸ್ ಇದು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ ನಮ್ಮ ವೀಕ್ಷಕರಿಗೂ ನಮಸ್ಕಾರ. ಗುರುದೇವೋ ಗುರುಭ್ಯೋ ನಮಃ. ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ರಲ್ಲ, ಸಾಮಾನ್ಯವಾಗಿ ದುಡ್ಡಿದ್ರೆ ಎಲ್ಲರೂ ಸುಖವಾಗಿರ್ತಾರೆ ಅನ್ನೋದು ಕಾಮನ್ ಒಂದು ನಮ್ಮಲ್ಲಿ ಎಲ್ಲರೂ ಮಾತಾಡ್ತಾರೆ.
ಹೌದು.
ಸಾಮಾನ್ಯವಾಗಿ ದುಡ್ಡು ಎಲ್ಲರದಕ್ಕೂ ಇಂಪಾರ್ಟೆಂಟ್. ಪ್ರತಿಯೊಂದರಲ್ಲೂ ಕೂಡ ನಮಗೆ ದುಡ್ಡೊಂದಿದ್ರೆ ಸಾಕಪ್ಪ, ಎಲ್ಲವೂ ನಡೀತದೆ, ಏನು ಬೇಕೋ ತೊಗೋಬೋದು, ಏನು ಬೇಕೋ ಜೀವನ ನಡೆಸ್ಬೋದು ಅಂತ. ಕೆಲವರು ದುಡ್ಡು ಸಂಪಾದನೆ ಮಾಡ್ತಾನೆ ಇರ್ತಾರೆ.
ಹ್ಞೂ
ಸೊ ಚೀಟಿ ಅದು ಇದು ಸಣ್ಣ ಪುಟ್ಟ ವ್ಯವಹಾರಗಳಲ್ಲಿ ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಸಂಪಾದನೆ ಮಾಡಿದ್ದನ್ನು ಉಳ್ಸೋಕ್ಕೆ ಎಷ್ಟೆಷ್ಟೋ ಪ್ರಯತ್ನ ಪಟ್ಟರು ಅದು ಎಲ್ಲೆಲ್ಲೋ ಮತ್ತೆ ಮತ್ತೆ ಅದು ಖರ್ಚಾಗಿಬಿಡುತ್ತೆ.
ಹ್ಞೂ
ಫೈನಲ್ ನೋಡಿದಾಗ ಅವು ಏನೂ ಇರೋಲ್ಲ, ಖಾಲಿನೇ. ದುಡ್ಡು ಉಳಿ ಉಳಿಯಲ್ಲ ಮನೆಯಲ್ಲಿ, ದುಡ್ದಿದ್ದೇ ಉಳಿಯಲ್ಲ. ಅದು ಬಿಟ್ಟು ಕೆಲವರು ಹೊರಗಡೆ ವ್ಯವಹಾರಗಳಲ್ಲಿ ಇನ್ವೆಸ್ಟ್ಗಳು ಮಾಡಿ ಕೆಲವೊಂದು ಸರಿ ಲಾಭ ಬರುತ್ತೆ, ಬಟ್ ಅದೇನೇ ಬಂದರೂ ಇವರು ಪರ್ಸ್ನಲ್ ಜೀವನ ಚೆನ್ನಾಗಿರಲ್ಲ, ಆರ್ಥಿಕವಾಗಿ ಕಷ್ಟಗಳು ಸಂಕಷ್ಟಗಳು ಸಾಮಾನ್ಯವಾಗಿ ಕಾಣಿಸ್ತದೆ. ಸೊ ನಮ್ಮ ವೀಕ್ಷಕರುಗಳಲ್ಲಿ ನಾವು ನೋಡೋಕೋರೆ ಸೆವೆಂಟಿ ಅಬೌವ್ ಸೆವೆಂಟಿ ಪರ್ಸೆಂಟ್ಗೂ ಮೇಲೆ ಜನಕ್ಕೆ ದುಡ್ಡಿಂದೇ ಅವಶ್ಯಕತೆ ಇದೆ.
ಹ್ಞೂ
ಯಾಕೆಂದರೆ ದುಡ್ಡು ಮನೆಯಲ್ಲಿ ಉಳಿಬೇಕು, ದುಡ್ಡು ಯಾವ ಥರ ನಾವು ಉಳಿಸೋದು, ದುಡಿಯೋದು ಕಡಿಮೆ ಆದರೂ ಸಂಪಾದನೆ ಬಂದು ಉಳಿಲಿ ಅನ್ನೋದೇ ಆಸೆ ಎಲ್ಲರಿಗೂ ಇರುತ್ತಲ್ಲ. ಸೊ ಇದರಲ್ಲಿ ನಿಮ್ಮ ಒಂದು ಅನುಭವದಲ್ಲಿ ಒಳ್ಳೆ ಟಿಪ್ಸುಗಳು, ಸಂಪಾದನೆ ಮಾಡಿದ್ದು ಉಳಿಬೇಕು, ವ್ಯವಹಾರಗಳಲ್ಲಿ ದುಡ್ಡು ಲಾಭ ತಂದು ಕೊಡಬೇಕು, ಎಲ್ಲದರಲ್ಲೂ ಸೊ ಅಮೌಂಟು ಮನೆಯಲ್ಲಿ ಕಾಣಿಸ್ಬೇಕು ಅಂತ.
ಹ್ಞೂ ಇದು ನೋಡಿ, ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದ ಆಸೆ, ಕನಸು ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಯಾಕಂತಂದರೆ ನಾವು ಜೀವನ ಹುಟ್ಟಿರೋದೇ ಒಂದು ಇರಬೇಕು. ಮನುಷ್ಯನಿಗೆ ದುಡ್ಡೇ ಜೀವನ.
ಹೌದು.
ಯಾಕಂದರೆ ಸಂಪಾದನೆ ಮಾಡ್ತೀವಿ, ಒಂದು ಲೈಫ್ ಲೀಡ್ ಆಗಬೇಕು, ನಾವೊಂದು ಮುಂದುವರಿಬೇಕು, ನಾವು ಕೈ ಹಾಕಿರೋಂಥ ಕೆಲಸ ಸಕ್ಸಸ್ ಕಾಣಬೇಕು.
ಹ್ಞೂ ಹ್ಞೂ
ನಮ್ಮ ಮನೆ ಒಳಗಡೆ ಕುಬೇರ ಲ ಮಹಾಲಕ್ಷ್ಮಿ ತಾಂಡವಾಡಬೇಕಪ್ಪ.
ಲಕ್ಷ್ಮಿ ಇರ್ಬೇಕು ಯಾವಾಗಲೂ ಇಲ್ಲೇ,
ಕುಬೇರ, ಅದರಲ್ಲಿ ಲಕ್ಷ್ಮಿಗಿಂತ ಕುಬೇರ ಮಹಾಲಕ್ಷ್ಮಿ ಬೇಕು, ಅವ್ರಿಗಿಂತ ದೊಡ್ಡವರು.
ಇವ್ರಿಗಿಂತ ದೊಡ್ಡವರು. ಹ್ಞೂ ಹಾಂ ಹಾಂ
ಕುಬೇರನ ಕೊಡಬೇಕಲ್ಲ ಮೇನು, ಕುಬೇರ ಮಹಾಲಕ್ಷ್ಮಿನೇ ಬೇಕು.
ಹ್ಞೂ ಹ್ಞೂ
ನಮ್ಮ ಮನೆ ಒಳಗಡೆ ಕುಬೇರ ಮಹಾಲಕ್ಷ್ಮಿ ನೆಲೆಸ್ಬೇಕು, ವಾಸ ಆಗಬೇಕು, ನಮ್ಮ ಮನೆ ಒಳಗಡೆ ಸ್ಥಿರವಾಗಿ ನಿಲ್ಲಿಸ್ಬೇಕಂದ್ರೆ ಏನು ಮಾಡಬೇಕು?
ಹ್ಞೂ ಹ್ಞೂ ಯಾವ ಥರದ್ದು ಟಿಪ್ಸ್ಗಳು ನೀವು ಕೊಡ್ತೀರಾ?
ಇದು ಇಂಪಾರ್ಟೆಂಟು.
ಹೌದು.
ಯಾಕೆ ಅಂತಂದರೆ ಕೆಲವರು ನೀವು ಹೇಳ್ದಂಗೆ ನಾವು ಅದರಲ್ಲಿ ಹೆಚ್ಚಾಗಿ ಏನು ಮಾತಾಡೋಕ್ಕಾಗಲ್ಲ, ಕೇಳ್ದಂಗೆ ಎಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಿ.
ಹ್ಞೂ ಹ್ಞೂ
ಜೀವನದಲ್ಲಿ ಸೋತು ಸುಣ್ಣ ಆಗಿ ನಾವು ಎಲ್ಲ ಮಾಡ್ತಾನೇ ಇದ್ದೀವಿ, ಎಲ್ಲ ನಷ್ಟ ಕಷ್ಟಗಳು ಹೋಗ್ತಾನೆ ಐತೆ, ಲಕ್ಷ್ಮಿ ಕೈಯಲ್ಲಿ ಬರ್ತಾ ಇಲ್ಲ.
ಹ್ಞೂ ಹೌದು.
ನಾವು ಕೈ ತುಂಬ ದುಡ್ಡು ಎತ್ಕೊಂಬರ್ತೀವಿ, ಮನೆ ಒಳಗಡೆ ಅದು ಹೆಂಗೆ ಹೆಂಗೆ ಖಾಲಿ ಆಗಿರ್ತದೋ ಗೊತ್ತಾಗಲ್ಲ.
ಹ್ಞೂ ಹೌದು.
ಎಲ್ಲ ಲೆಕ್ಕ ತೆಗಿತೀವಿ, ಬರೋದು ಜೋಬ್ ತುಂಬ ಬರ್ತೈತೆ, ಅದು ನಾಳೆ ಬೆಳಗ್ಗೆ ಅಷ್ಟೊಂದು ಮತ್ತೆ ಇರಲ್ಲ, ದುಡ್ಡೇ ಇಲ್ಲ.
ಖಾಲಿ ಆಗುತ್ತೆ.
ಏನು ಮಾಡಬೇಕು? ನಾವೊಂದು ನಮ್ಮ ಮನೆ ಒಳಗಡೆ ಕುಬೇರ ಲಕ್ಷ್ಮಿ ನಿಲ್ಲಿಸ್ಬೇಕು, ಸ್ಥಿರವಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಬೇಕು ಅಂತಂದರೆ ಇಲ್ಲಿರೋದು ಏನಂತಂದರೆ ತುಂಬ ಖರ್ಚಾಗಲ್ಲ, ಅಮ್ಮಮ್ಮ ಅಂತ ಹತ್ತೇ ರೂಪಾಯಿ ಖರ್ಚು, ಹತ್ತೇ ರೂಪಾಯಿ ಖರ್ಚು.
ಹ್ಞೂ ಹತ್ತು ರೂಪಾಯಿ ಅಲ್ಲ, ಹತ್ತು ರೂಪಾಯಲ್ಲಿ ಎಂಥ ಪೂಜೆ?
<laughs> ಇದು ಪೂಜೆ ಅನ್ನೋದಕ್ಕಿಂತನೂ ಇದು ಕೆಲವು ವಿಚಾರಗಳಲ್ಲಿ ನೋಡಿ ಏನು ಮಾಡ್ತೀವಿ ಅಂತಂದಾಗ ನಾವು ಹೇಳ್ತೀವಿ, ಕೆಲವು ಇನ್ವೆಸ್ಟ್ಮೆಂಟ್ಗಳು ನೋಡ್ರಿ, ಹತ್ತು ರೂಪಾಯಿ ಹಾಕ್ಬಿಟ್ಟು ಸಾವಿರ ರೂಪಾಯಿ ಸಂಪಾದನೆ ಮಾಡಿರ್ತಾರೆ,
ಹಾಂ ಹ್ಞೂ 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 ಲೋ ಬಜೆಟಲ್ಲಿ ದೊಡ್ಡ ಅಮೌಂಟ್ ಎತ್ಕೊತಾರೆ.
ಹೈ ಬಜೆಟ್ ಮಾಡ್ತಾರೆ.
ಹೌದು.
ಇನ್ನು ಕೆಲವರು ಹೈ ಬಜೆಟ್ ಆಗಿ ಲೋ ಬಜೆಟ್ ಬಂದ್ಬಿಡ್ತದೆ.
ಹಾಕಿದ ಬಂಡವಾಳನೂ ಬರೋಲ್ಲ.
ಇದು ಹಿಂಗೇನೆ.
ಹೌದು.
ಕೆಲವು ಏನು ಹೇಳ್ತವೆ ಅಂತಂದರೆ, ನಮಗೆ ಮಾಡೋ ಕೆಲಸಕ್ಕೆ ಒಂದು ಕುಬೇರ ಮಹಾಲಕ್ಷ್ಮಿ ಆಶೀರ್ವಾದ ಇತ್ತಂತಂದರೆ ತುಂಬ ಸಕ್ಸಸ್ ಆಗ್ತದೆ.
ಹ್ಞೂ
ಮನೆ ತುಂಬ ನೋ ದುಡ್ಡೇ ದುಡ್ಡಪ್ಪ, <laughs> ಮನೆ ತುಂಬಾ ದುಡ್ಡು.
ಹಾಂ
ಎಲ್ಲಿ ಕೆಲವ್ರು ನೋಡಿರ್ತಾರೆ, ಅಲ್ಲಿ ಕೈ ಇಟ್ಟೆ ದುಡ್ಡು, ಇಲ್ಲಿ ಕೈ ಇಟ್ಟೆ ದುಡ್ಡು, ಎಲ್ಲಾದರೂ ದುಡ್ಡೇ, ಅದೇನು ಬತ್ತಾನೆ ಇದು, ಯಾಕೋ ಈ ನಡುವೆ ಇಲ್ಲ ಅದು ಅಂತ ಅವರೇ ಹೇಳಿರ್ತಾರೆ.
ಎಲ್ಲೋದರೂ ಬ ಸೊ ಸೋರ್ಸ್ಗಳು ಜಾಸ್ತಿ ಆಗ್ತದೆ ಬರೋವಂಥದ್ದು. ಹ್ಞೂ
ಆ ರೀತಿ ಆಗಬೇಕು ಅಂತಂದರೆ ಇದು ಬಂದು ನಿಂಬೆಹಣ್ಣು ಒಂದು ಬೇಕು, ಐದೇ ಇದು ಲವಂಗ, ಲವಂಗ, ಪಚ್ಕರ್ಪೂರ, ಜೇನುತುಪ್ಪ ನೋಡಪ್ಪ, ಇಷ್ಟೇ ಸಾಕು.
ನಿಂಬೆಹಣ್ಣು, ಓಕೆ. ಹ್ಞೂ ಲವಂಗ, ಹಾಂ ಹಾಂ ಹ್ಞೂ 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 ಓಕೆ.
ಇದನ್ನ ಏನು ಮಾಡ್ರಿ, ಒಂದು ನಿಂಬೆಹಣ್ಣು ತಗೊಬೇಕು, ಒಳ್ಳೆ ದಿನ ಆಗಬೇಕು ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವೇನು ಹೇಳ್ತೀವಿ, ಒಳ್ಳೆ ದಿನ ಒಳ್ಳೆ ದಿನ ಯಾವುದು, ಎಲ್ಲ ಕೆಟ್ಟ ದಿನಗಳೇನ ಹಂಗಾದ್ರೆ ಅಂತ ಕೇಳ್ಬೋದು. ಎಲ್ಲ ಒಳ್ಳೆ ದಿನನೇ, ಯಾಕಂತಂದರೆ ದೇವರು ಕೊಟ್ಟಿರೋಂಥ ದಿನಗಳು ನಾವೇನು ಇಲ್ಲಿ ನಡೀತಾ ಇದ್ದೀವಿ ತುಂಬ ಎಲ್ಲ ಒಳ್ಳೆ ದಿನನೇ.
ಸೊ ಹೌದು. ಹ್ಞೂ ಹ್ಞೂ
ಯಾಕಂತಂದರೆ ಕೆಲವು ಕೆಲವು ದಿನಗಳಲ್ಲಿ ಕೆಲವು ವಿಧಿವಿಧಾನಗಳು ಪೂಜೆ ಮಾಡಬಾರ್ದು ಅಂತ ಹೇಳ್ತೈತಿ.
ಹ್ಞೂ ಹ್ಞೂ
ಕೆಲವರು ಇದರಲ್ಲಿ ನೀವು ತುಂಬ ಕೇಳಿರ್ತೀರಿ.
ಹ್ಞೂ ಹ್ಞೂ
ಇದು ಹೆಂಗೆ ಅಂತಂದರೆ ಈಗಿನ ಜನ್ರೇಷನ್ ಎಲ್ಲ ಶನಿವಾರ ಭಾನುವಾರ ಜಾಸ್ತಿ ಮದುವೆ ಮಾಡ್ತಾನೆ ಇದ್ದಾರೆ.
ಹಾಂ
ಅಂದರೆ ಇಲ್ಲಿ ನಮ್ಮ ಶಾಸ್ತ್ರ ಪ್ರಕಾರ ವಿಧಿ ವಿಧಾನಗಳ ಪ್ರಕಾರ ಶನಿವಾರ ಭಾನುವಾರ ಮದುವೆನೇ ಮಾಡಬಾರ್ದು ಇಲ್ಲಿ.
ಬಟ್ ಈಗ ಏನಾಗೈತೆ, ಎಲ್ಲ ಕೆಲ್ಸಗಳಿಗೆ ಹೋಗೋದ್ರಿಂದ ಶನಿವಾರ ಭಾನುವಾರ ರಜಾಗಳು ಸಿಗ್ತದೆ ಎಲ್ಲರಿಗೂ.
ಹಾಂ, ಹೌದು.
ಕೆಲ್ಸಗಳು ಬಿಟ್ಟು ಆ ರಜೆಗಳಲ್ಲಿ ಕಾರ್ಯಗಳು ಮಾಡ್ಕೊಂತಾರೆ ಅದು.
ಹಾಂ, ಇಲ್ಲೇನಾಗ್ಬಿಟ್ಟದೆ ಅಂತಂದರೆ ನಾವು ನಾವು ಭಾನುವಾರ ಮದುವೆ ಆಗ್ಬಿಟ್ಟು ಮೂಲೆ ಗುಂಪು ಸೇರ್ಕೊಂತ ಇದೀವಿ ಇಲ್ಲಿ.
ಜೀವನ ಅಭಿವೃದ್ಧಿ ಇಲ್ಲ, ಹ್ಞೂ ಹ್ಞೂ ಹ್ಞೂ
ಜೀವನ ಕಷ್ಟ ನಷ್ಟಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ಇಲ್ಲಿ ಕೆಲವು ನಾವು ತುಂಬ ತಿಳ್ಕೊಳ್ಳೋದು ತುಂಬ ಇದ್ದಾವೆ ಇಲ್ಲಿ.
ಹ್ಞೂ.
ಯಾಕೆಂತಂದ್ರೆ ನಮ್ಮ ಜನಗಳಿಗೋಸ್ಕರ ನಾವು ಮದುವೆ ಆಗ್ತಾ ಇಲ್ಲ, ನಾವು ನಮಗೋಸ್ಕರ, ನಾವು ಬದುಕೋದಕ್ಕೋಸ್ಕರ ಇಲ್ಲಿ ಮದುವೆ ಆಗ್ತಾ ಇರೋದು. ನಾವು ಚೆನ್ನಾಗಿರ್ಬೇಕು.
ಬಟ್ ಆ ಸತ್ಯ ನೀವು ಹೇಳಿದ ಸತ್ಯ ಇದ್ರೂ ಪ್ರಾಕ್ಟಿಕಲಾಗಿ ನಮ್ಗೆ ಅದು ಕಾಣಿಸ್ತಾ ಇಲ್ಲ.
ಹಾಂ ಹಾಂ
ರಜಾಗಳಿರೋದಕ್ಕೆ ಫಂಕ್ಷನ್ಗಳಿಗೆ ಜನ ಬರಬೇಕಲ್ಲ, ಹಾಗಾಗಿ ರಜಾ ದಿನಗಳನ್ನ ಹುಡುಕ್ತಾರೆ.
ಅದೇನೆ ಇಲ್ಲಿ ಏನಾಗ್ತದೆ ಅಂತಂದರೆ, ಇಲ್ಲಿ ಅವಶ್ಯಕತೆವಾಗಿರೋಂಥವ್ರು ಯಾರು?
ಹಾಂ, ಹೌದು.
ತಾಯಿ ತಂದೆ, ಗಂಡೋರ್ ತಾಯಿ ತಂದೆ, ಈ ತಾಯಿ ತಂದೆ.
ಹ್ಞೂ.
ನಮಗೆ ಬೇಕಾಗಿರೋರು ಹತ್ತರಿಂದ ಹನ್ನೊಂದು ಜನ, ಇಲ್ಲಿ ಇಪ್ಪತ್ತೊಂದು ಜನ.
ರಿಲೇಷನ್ಸ್. ಹ್ಞೂ.
ಇಷ್ಟಕ್ಕೆ ಬಂದರೆ ಮದುವೆ ಆಗೇ ಹೋಯ್ತು. ಇಲ್ಲಿ ಯಾರೂ ಬರಿಲ್ಲ, ಹೆಣ್ಣು ಗಂಡಿದ್ರು ಸಾಕು, ಮದುವೆ ಆಗೇ ಹೋಯ್ತು.
ಹೌದು, ಆಗುತ್ತೆ. ಹೌದು.
ಇದು ಜೀವನಕ್ಕೆ ಮೇನ್ ಆಧಾರವಾಗಿರೋಂಥದ್ದು. ನಾವು ನಂಬಿಕೆ ಮೇಲೆ ನಡೆದ್ರೆ ತುಂಬ ಸಕ್ಸಸ್ ಕಾಣ್ತೀವಿ.
ಹ್ಞೂ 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 ಹ್ಞೂ.
ಇಲ್ಲಿ ನಾವು ಭಾನುವಾರ ಮದುವೆ ಆಗಬಾರ್ದು ಅಂತಲೇ ನಮ್ಮ ಪ್ರತಿಯೊಬ್ಬರಿಗೂ ನಾವು ಸಲಹೆ ಹೇಳ್ತೀವಿ.
ಓಕೆ.
ಕೆಲವು ವಿಧ ವಿಧಾನಗಳಲ್ಲಿ ಪ್ರಕಾರ ಹೇಳ್ತೀವಿ. ಯಾಕಂದರೆ ಸೂರ್ಯನ ದಿನ ಅಂತ ಹೇಳ್ತೀವಿ. ಸೂರ್ಯನ ಬಂದು ಫುಲ್ಲು ಶಾಖ,
ಹ್ಞೂ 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 ಹ್ಞೂ. ಭಾನುವಾರ
ಫುಲ್ಲು ಭಾನುವಾರ ಇದು. ಈ ಭಾನುವಾರದಲ್ಲಿ ಸೂರ್ಯನ ಶಾಖಕ್ಕೇನೆ ಹೆಂಡ್ತಿನೇ ತಡಿಲ್ಲ ಅಲ್ಲಿ, ಅವ್ರ ಹತ್ರ ಸಂಸಾರನೇ ಮಾಡೋಕ್ಕಾಗಿಲ್ಲ.
ಶಾಖ ಅಂದರೆ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆ ನೆರಳು ಛಾಯಾದೇವಿಗೇನೆ ರೂಪ ಕೊಟ್ಟು ಆ ಛಾಯಾದೇವಿ ಸಂಸಾರ ಆದಮೇಲೆ ಶನಿ ಮಹಾತ್ಮನು ಹುಟ್ಟಿದ್ದು.
ಹ್ಞೂ. ಓಕೆ ಓಕೆ.
ಅಂಥ ದೇವ್ರ ಕೈಯೇ ಹೆಂಡ್ತಿನೇ ಅಲ್ಲಿ ಸಂಸಾರ ಮಾಡೋಕ್ಕಾಗಿಲ್ಲ, ಇನ್ನು ನಾವಿಲ್ಲೇನು ಸಂಸಾರ ಮಾಡ್ತೀವಿ
<laughs> ಸೊ ಇದು ಪ್ರಾಕ್ಟಿಕಲಾಗಿ ಹಿಂಗೆ ಈ ಈ ಥರ ಇದು ಶೋ ಪುರಾಣಗಳಲ್ಲಿದ್ದರೆ ಸೊ ಇದು ಕಷ್ಟ ಆಗುತ್ತೆ.
ಅಲ್ವಾ? ಪುರಾಣಗಳಲ್ಲಿ ಇರ್ತೈತೆ. ಹೌದೌದು.
ಹ್ಞೂ
ಇಲ್ಲಿ ಸತ್ಯ ತಿಳ್ಕೊಂಡಾಗ, ಸತ್ಯನ ಕಕ್ಕಿದಾಗ, ಸತ್ಯ ನೀಚಕ್ಕೆ ಬಂದಾಗ ಅದು ಗೊತ್ತಿರ್ತದೆ.
ಹ್ಞೂ ಹ್ಞೂ.
ಅದು ಇವಾಗ ನಾವೇನು ಹೇಳ್ತೀವಿ, ನಮ್ಮ ಜನ ಅಷ್ಟು, ನಮ್ಮ ಬಂಧು ಬಳಗ ಅಷ್ಟು, ನಮ್ಗೆ ಇಂಥದಿನೇ ಬೇಕು ಅಂತ ಇವ್ರು ಕೇಳ್ತಾರಲ್ಲ, ಅದು ತಪ್ಪು ಯಾರ್ದು ಅಲ್ವಾ?
ಇವರೇ ಡಿಮ್ಯಾಂಡ್ ಮಾಡ್ತಾರೆ. <laughs> ಹೌದು.
ಅದಕ್ಕೆ ಇಲ್ಲೇನು ಹೇಳ್ತೀವಿ ಅಂತಂದ್ರೆ, ನಮಗೆ ಜೀವನ ಸಕ್ಸಸ್ ಕಾಣಬೇಕು, ಅಭಿವೃದ್ಧಿ ಕಾಣಬೇಕು, ಕುಬೇರ ಮಹಾಲಕ್ಷ್ಮಿ ನಮ್ಮ ಮನೆಗೆ ಇರಬೇಕು, ಸ್ಥಿರವಾಗಿ ಉಳಿಬೇಕು ಅಂತ ಹೇಳಿದಾಗ ಒಂದು ನಿಂಬೆಹಣ್ಣು, ಐದು ಲವಂಗ, ಸ್ವಲ್ಪ ಪಚ್ಚಕರ್ಪೂರ, ಆಮೇಲೆ ಜೇನುತುಪ್ಪ.
ಹ್ಞೂ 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 ಹ್ಞೂ. ಓಕೆ.
ನಿಂಬೆಹಣ್ಣು ಎತ್ಕೊಬೇಕು, ಐದು ಒಟ್ಟು ಹೆಂಗೆ ಹೇಳ್ತೀವಿ ಅಂತಂದರೆ ಹತ್ತು ಲವಂಗ, ಒಂದೊಂದು ನಿಂಬೆಹಣ್ಣಿಗೆ ಐದೈದು ಲವಂಗ ಚುಚ್ಚಬೇಕು ನಿಂಬೆಹಣ್ಣಿಗೆ.
ಹ್ಞೂ ಹ್ಞೂ. ಅಂದರೆ ಎಷ್ಟು ಲಿಂಬೆಹಣ್ಣು ಬೇಕಾಗಿರೋದು?
ಈ ಒಂದು ನಿಂಬೆಹಣ್ಣು ಒಂದು ಒಂದು ಹೋಳ್ ಮಾಡಿದ್ರೆ, ಹಾಂ, ಹೋಳ್ ಮಾಡೋದಾದ್ಮೇಲೆ ಎರಡು ಪೀಸ್ ಆಯ್ತದು.
ಒಂದು ನಿಂಬೆಹಣ್ಣಿಗೆ ಹೋಳು ಮಾಡಿ ಅದರ ಚುಚ್ಚೋದಾ? ಓಕೆ. ಹಾಂ.
ಒಂದು ಒಂದು ಹೋಳ್ಗೆ ಏನು ಮಾಡು, ಐದು ನಿಂಬೆಹಣ್ಣು ಸೆಂಟ್ರದಲ್ಲಿ ಒಂದು, ಆ ಕಡೆ ಈ ಕಡೆ, ಈ ಲಾಸ್ಟು ಆ ಲಾಸ್ಟು ಸುಚ್ಚ್ರಿ.
ಓಕೆ. ಹ್ಞೂ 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 ಹ್ಞೂ
ಅದ್ರ ಮೇಲೆ ಸ್ವಲ್ಪ ಪಚ್ಚಕರ್ಪೂರ ಹಾಕಿ, ಸ್ವಲ್ಪ ಜೇನುತುಪ್ಪ ಹಾಕಿ, ಇದ್ರನ್ನೂ ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ. ಓಕೆ.
ಇದು ಮಾಡ್ಕೊಂಡು ತಯಾರು ಆಯ್ತಪ್ಪ.
ಹ್ಞೂ ಹ್ಞೂ
ಈಗ ಏನು ಮಾಡಬೇಕು? ಅವಾಗ ಏನು ಮಾಡ್ರಿ, ಸಂಜೆ ಇದನ್ನೆಲ್ಲ ಒಳ್ಳೆ ಬ್ರಾಹ್ಮಿ ಮುಹೂರ್ತದಲ್ಲೇನ ತಯಾರು ಮಾಡ್ಬೋದು, ಇಲ್ಲ ಅಂತಂದರೆ ಗೋಧೂಳಿ ಟೈಮದಲ್ಲೇನ ಮಾಡ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ.
ಶುಭ ಶುಕ್ರವಾರ, ಶುಭ ದಿನ. ಯಾಕಂದರೆ ಕುಬೇರ ಲಕ್ಷ್ಮಿ ನಮ್ಗೆ ಆಗಮನ ಆಗಬೇಕಲ್ಲ, ಕುಬೇರ ಆಹ್ವಾನ ಆಗಬೇಕು, ಮನೆಗೆ ಬರಬೇಕು.
ಅವನೇ ಆಗಬೇಕಲ್ಲ,
ಆಹ್ವಾನ ಅನ್ನೋದಕ್ಕಿಂತ ಮನೆಗೆ ಆಗಮನ ಆಗಬೇಕಿಲ್ಲಿ.
ಬರಬೇಕು. ಹ್ಞೂ ಹ್ಞೂ
ಅದು ಮಾಡೋಕ್ಕಂಡಾಗ ಅದನ್ನು ಎತ್ಕೊಂಡು ಮ್ಯಾಕ್ಸಿಮಮ್ಮು ನಲವತ್ತೆಂಟು ದಿನ ಮಾಡಬೇಕು.
ಹ್ಞೂ
ಇದನ್ನು ಒಂದು ಮಂಡಲ ಮಾಡಬೇಕು.
ಹ್ಞೂ
ಒಂದಿನ ಮಾಡಿಬಿಟ್ವಿ, ಎರಡು ದಿನ ಮಾಡಿದ್ವಿ, ಖಂಡಿತ ಆಗಲ್ಲ.
ಒಂದು ಮಂಡಲ ನಲವತ್ತೆಂಟು ದಿನ.
ನಲವತ್ತೆಂಟು ದಿನ ಕಂಪಲ್ಸರಿ ಮಾಡಬೇಕಿದು.
ಹ್ಞೂ ಹ್ಞೂ
ಯಾವ ರೀತಿ? ಈ ಕೈಯಲ್ಲಿ ಒಂದು ಹೋಳು ಇಟ್ಕೊಂಡಿರ್ತೀರಿ, ಈ ಕೈಯಲ್ಲಿ ಒಂದು ಹೋಳು ಇಟ್ಕೊಂಡಿರ್ತೀರಿ. ಆಲ್ರೆಡಿ ದೇವ್ರ ಮನೆಯಲ್ಲಿ ಮಾಡಿರ್ತೀರಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ಪೂರ್ವ ಭಾಗಕ್ಕಾಗಲಿ ಇಲ್ಲಾಂದರೆ ಉತ್ತರಾಭಿಮುಖವಾಗಲಿ ಕೂತ್ಕೊಂಡು ಮಂತ್ರ ನಲವತ್ತೆಂಟು ದಿನ ಮಾಡಿದರೆ ಖಂಡಿತವಾಗಲೂ ಇದು ನೀವೇನು ಕುಬೇರ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ನೆಲೆಸೇ ನೆಲೆಸ್ತಾಳೆ, ನೆಲೆಸೇ ತೀರ್ತದೆ.
ಹ್ಞೂ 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 ಹ್ಞೂ
ಇದು ಸಕ್ಸಸ್. ಇದು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿದ್ದೀವಿ.
ಹಂಡ್ರೆಡ್ ಪರ್ಸೆಂಟ್
ಮಾಡಿ ಅದರ ಅನುಭವ ಆದಮೇಲೆ ಸುಮಾರು ಜನ ಕೊಟ್ಟಿದ್ದೀವಿ.
ಹ್ಞೂ
ಯಾರು ಇವತ್ತಿಗೂ ಫೈಲ್ ಅಂತಿಲ್ಲ. ನೀವು ಮನಸ್ಸಿಟ್ಟು ಒಂದೇ ಇದರಲ್ಲಿ ಮಾಡಿ, ಆತೈತ ಇಲ್ಲಾಂದ್ರೆ ನಿಮ್ಮನೆ ಬರ.
ಅನುಮಾನ ಪಡೋದು ಬೇಡ.
ಈಗ ಅನುಮಾನಕ್ಕೊಂದು ಹೆಂಗೆ ಕಾರಣ ಅಂತಂದರೆ, ಯಾರೋ ಒಬ್ಬನು ದಟ್ಟ ದರಿದ್ರನು ಒಬ್ಬನು ಹೋದ್ನಂತೆ ಕೈವಾರ ನಾರಾಯಣ ತತ್ತಂತಕ್ಕ.
ಹ್ಞೂ ಹ್ಞೂ
ಸ್ವಾಮಿ, ನಾನು ಬಡವನಾಗ್ಬಿಟ್ಟಿದ್ದೀನಿ, ನನಗೆ ಮಕ್ಕಳು ಜಾಸ್ತಿ ಆಗ್ಬಿಟ್ಟವ್ರೆ, ನನಗೆ ಊಟಕ್ಕಿಲ್ಲ ಅಂತಂತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಪ್ಪ, ನಾನೇ ಏನು ಇಲ್ದಿರೋ ಕೂತಿದ್ದೀನಿ, ನಾನು ನಿನಗೆ ನಾನು ನಿನಗೆ ಏನಪ್ಪ ಕೊಡಬೇಕು ಅನ್ನಂತೆ.
ಹ್ಞೂ
ನನಗೇನಾನ ದಾನ ಮಾಡು ಸ್ವಾಮಿ ಅನ್ನಂತೆ.
ಹ್ಞೂ
ನನ್ನ ಕೈಯಾಗ ಏನಿಲ್ಲಲ್ಲಪ್ಪ, ಏನು ಮಾಡೋದು ಅಂದ್ಬಿಟ್ಟು ಹಿಂಗೆ ಹುಡುಕ್ತಾ ಇದ್ರೆ ಅಲ್ಲಿ ಯಾವ ಓತೈತಂತೆ ನಾಗರಾವು.
ಹ್ಞೂ ಹ್ಞೂ
ನೋಡಪ್ಪ, ನಿನ್ನ ಅದೃಷ್ಟ ಅಲ್ಲಿ ಬಂದೈತೆ, ಹೋಗಿ ಹಿಡ್ಕೊ ಹೋಗಯ್ಯ ಅನ್ನಂತೆ ಅವನ.
ಅವನಾ? ಅಯ್ಯೋ. ಹಾಂ ಹಾಂ
ಅಯ್ಯೋ ಸ್ವಾಮಿ ಕಚ್ತದೆ ಅಂದ್ರಂತೆ. ನಿನ್ನ ಹಣೆ ಬರಕ್ಕೆ ನಾನೇ, ನಿನ್ನ ಅದೃಷ್ಟ ಐತೆ, ಹಿಡ್ಕೊಂಡ್ರೆ ಹಣೆ ಬರ, ಇಲ್ಲ ಅಂತಂದ್ರೆ ನಿನ್ನ ಹಣೆ ಬರ, ಮುಗೀತು ಹೋಗು ಅನ್ನಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ನು ಸರಿ, ಏನೋ ಸ್ವಾಮಿ ಕಚ್ತೆ, ಏನು ಮಾಡ್ತದೆ ಏನು ಮಾಡ್ತದೆ, ಹೋಗಿ ಹಿಡ್ಕೊ, ಎಲ್ಲ ಅದು ಉತ್ತದೊಳಕ್ಕೆ ಹೋಯ್ತಂತೆ.
ಹಾಂ
ಸ್ವಲ್ಪ ಅರ್ಧಡಿ ಸಿಕ್ತಂತೆ, ಅದು ಹಿಡ್ಕಂತಾನೆ ಬಂಗಾರ ಆಯ್ತಂತೆ ತ್ವಾಕೆನ.
ಓಕೆ ಓಕೆ ಓಕೆ
ಅಯ್ಯೋ ಸ್ವಾಮಿ, ಪೂರ್ತಿ ಹಿಡಿಬೇಕಾಗಿತ್ತು ಅನ್ನಂತೆ. ನೀನು ಹಿಡ್ಕೊಂಡಿದ್ರೆ ನಾನು ಬೇಡ ಅಂತ ಹೇಳಿದ್ನೇನಪ್ಪ, ಮೊದಲೇ ಹೇಳಿದ್ನೇನು.
ಹಾಂ ಹ್ಞೂ
ಇದು ನಂಬಿಕೆ ಅಷ್ಟೇ.
ಹ್ಞೂ ಹ್ಞೂ
ಇದರಲ್ಲಿ ಅನುಮಾನ ಅವು ಇವು ಮಾಡಿದ್ರೆ ನಮ್ಮ ಅಪ್ರಾಣೆ ಖಂಡಿತವಾಗಿ ಆಗಲ್ಲ.
ಹ್ಞೂ ಹ್ಞೂ
ಇದು ನಲವತ್ತೆಂಟು ದಿನ ಗ್ಯಾರಂಟಿ ಮಾಡಲಿ, ದಿನ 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 ಅಭಿವೃದ್ಧಿ ಆಗಿ ಕುಬೇರ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ತುಂಬಿ ತುಣ್ಕಿಲ್ಲ ಅಂದರೆ ನಾನು ಕೇಳ್ರಿ.
ಹ್ಞೂ ಸೊ ಒಂದು ಸರಿ ಈ ನಿಂಬೆಹಣ್ಣನ್ನು ಒಂದು ನಿಂಬೆಹಣ್ಣನ್ನು ಎರಡು ಹೋಳು ಮಾಡಿ ಇವೆಲ್ಲ ಎಲ್ಲ ಇವೆಲ್ಲ ಹಾಕಿ ಲವಂಗ ಇವೆಲ್ಲ ಜೇನುತುಪ್ಪ ಮತ್ತು ಇವೆಲ್ಲ ಏನು ಹೇಳಿದ್ರಿ ಅವೆಲ್ಲ ಹಾಕಿ ಆದಮೇಲೆ ಸೊ ಅದನ್ನೇ ಇಟ್ಟು ನಲವತ್ತೆಂಟು ದಿವಸ ಮಾಡೋದಾ ಇಲ್ಲ ರೆಗ್ಯುಲರ್ ಚೇಂಜ್ ಮಾಡೋದಾ?
ಏಲಕ್ಕಿ, ಇದು ಲವಂಗ ಹ್ಞೂ ಹಾಕಿ ಅದು ಕುಚ್ಚಬೇಕದು. ಇಲ್ಲ ಇಲ್ಲ, ಅದನ್ನೇ ಒಂದು ಸರಿ ಏನು ತಯಾರು ಮಾಡಿರ್ತೀವಲ್ಲ, ಇರ್ತಿ ಇರ್ತಿ ಎಲ್ಲೂ ಒಣಗೋಗ್ತದೆ ಸರ್, ಏನೂ ಆಗಲ್ಲ, ಅಷ್ಟೇ, ಏನೂ ಆಗಲ್ಲ.
ಸೊ ಅದು ನಲವತ್ತೆಂಟು ದಿವಸ ಅದು ನೀಟಾಗಿ ಇರುತ್ತಾ ಇಲ್ಲ ಕೆಟ್ಟೋಗ್ಬಿಡುತ್ತಾ? ಒಣಗೋಗುತ್ತೆ ಅಷ್ಟೇ, ಕೆಟ್ಟೋಗೋದಿಲ್ಲ.
ಅದು ಹಿಡ್ಕೊಬೇಕು.
ಲಾಸ್ಟಲ್ಲಿ ಏನು ಮಾಡೋದು ಅದನ್ನು?
ಅದನ್ನೇ ಈಗ ಹೇಳ್ತಾ ಇದ್ದೀವಲ್ಲ, ಕೂತ್ಕೊಬೇಕು ಉತ್ತರಾಭಿಮುಖವಾಗಿ ಇಲ್ಲಾಂದರೆ ಪೂರ್ವಾಭಿಮುಖವಾಗಿ.
ಹಾಂ, ಹೇಳಿ. ಹ್ಞೂ
ಅರ್ಥ ಆಯ್ತಾ? ನೀವು ಬೆಳಗ್ಗೆನೇ ಮಾಡಿರಿ, ಸಂಜೆನೂ ಮಾಡಿರಿ, ಎರಡು ಟೈಮು ಮಾಡಬೇಕು.
ಹ್ಞೂ
ಅದಕ್ಕೆ ಏನು ಮಂತ್ರ ಅಂತಂದರೆ, ಓಂ ಶ್ರೀಂ ಇರಿಂ ಕ್ಲಿಂ ಶ್ರೀಂ ಕುಬೇರ ಧನ ಮಹಾಲಕ್ಷ್ಮಿ ಮಮ ಗೃಹೆ ಧನ ಕನಕ ಐಶ್ವರ್ಯ ಅಭಿವೃದ್ಧಿಂ ಕುರು ಕುರು ಸ್ವಹ.
ಹ್ಞೂ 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 ಈ ಮಂತ್ರ
ಈ ಮಂತ್ರ ಪ್ರಾಮಾಣಿಕವಾಗಿ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿರ್ತದೆ.
ಎಷ್ಟು ಸರಿ ಜಪನೆ ಮಾಡಬೇಕು ಈ ಮಂತ್ರ?
ನೂರ ಎಂಟು ಬಾರಿ, ಬೆಳಗ್ಗೆ ನೂರೆಂಟು ಬಾರಿ, ಸಂಜೆ ನೂರೆಂಟು ಬಾರಿ. ಇದು ಏನು ಹೇಳ್ತೀವಿ ಅಂತಂದರೆ ಓಂ ಶ್ರೀಂ ಇರಿಂ ಕ್ಲಿಂ ಶ್ರೀಂ, ಇದು ಬಂದು ಬೀಜಾಕ್ಷರ.
ನಲವತ್ತೆಂಟು ದಿನ. ಹ್ಞೂ
ಕುಬೇರ ಮಹಾಲಕ್ಷ್ಮಿ ಇದು ಅಮ್ಮನವ್ರದ್ದು.
ಹ್ಞೂ
ಮಮ ಗೃಹೆ ಅಂದರೆ ನಮ್ಮ ಮನೆ, ಮಮ ಅಂದರೆ ನಮ್ಮ ಗೃಹೆ, ನಮ್ಮ ಮನೆ, ಅರ್ಥ ಆಯ್ತಾ? ಮಮ ಗೃಹೆ ಧನಕನಕ ಐಶ್ವರ್ಯ ಅಭಿವೃದ್ಧಿ ಅಂದರೆ ಧನಕನಕ ಐಶ್ವರ್ಯ ಅಭಿವೃದ್ಧಿ ಕುರು ಕುರು ಸ್ವಹ ಅಂದರೆ ನೀನು ಕೊಡಬೇಕು ನಮಗೆ ಅಂತೇಳಿ ನಾವು ಅಮ್ಮನ ಬೇಡಿಕೆ ಇಡೋದಿದು.
ಹ್ಞೂ ಹ್ಞೂ ಓಕೆ, ಅದು ನಲವತ್ತೆಂಟು ದಿನಕ್ಕೆ ಬೇಡಿಕೆ ಇಟ್ಟಾಗ ಆಯಮ್ಮ ತತಸ್ ಮಾಡ್ತಾರೆ.
ಅನ್ ಇದು ಹಾಗೆ ಆಗ್ತದೆ ಸರ್ ನಮ್ಮ ಇದು. ಯಾಕೆ ಅಂತಂದರೆ ನಾನು ಯಾವುದೇ ಆಗಲಿ ನಮ್ಮ ವೀಕ್ಷಕರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ನೊಂದೋರು ಇಲ್ಲಿ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರದ್ದು ನೂರೆಂಟು ಸಮಸ್ಯೆಗಳಿರ್ತದೆ.
ಹ್ಞೂ
ಎಲ್ಲ ಒಂದು ಒಂದು ನಾವೊಂದು ಯೂಟ್ಯೂಬ್ ಮಾಡಿದ್ದೀವಿ, ಒಂದು ನಮ್ಮ Swadesh Media ದಿಂದ ಅಲ್ಲಿ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗೈತೆ. ಒಂದು ಒಳ್ಳೇದಾಗಬೇಕು ಅಂತಲೇ ನಾವು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀವಿ.
ಹ್ಞೂ ಹೌದು.
ಟಿಪ್ಸ್ ಅನ್ನೋದಕ್ಕಿಂತ ನಮ್ಮ ಜನಗಳಿಗೆ ಅನುಕೂಲ ಆಗಬೇಕು. ಇದನ್ನು ನಾವು ಸುಮಾರು ಹಳೆ ಗ್ರಂಥದಲ್ಲಿ ಹುಡುಕಿ ಹುಡುಕಿ, ಇಲ್ಲಂತಂದರೆ ಕೆಲವರು ಮಹಾನ್ ವ್ಯಕ್ತಿಗಳು ತಾವು ನಾವು ತಿಳ್ಕೊಂಡು ಇದು ಹಂಡ್ರೆಡ್ ಪರ್ಸೆಂಟ್ ಆತೈತಾ ಏನು ಅಂತೆಲ್ಲ ನಾವು ಅದನ್ನು ಟೆಸ್ಟ್ ಮಾಡಿ ಪರೀಕ್ಷೆ ಮಾಡಿ ಹತ್ತು ಜನಕ್ಕೆ ಕೊಟ್ಟು ಸಕ್ಸಸ್ ಕಾಣಿದಾಗ ನಾವು ನಮ್ಮ Swadesh Media ಮುಖಾಂತರವಾಗಿ ನಮ್ಮ ಜನಗಳಿಗೆಲ್ಲ ಇದು ದೇಶ ವ್ಯಾಪ್ತಿಯಲ್ಲಿ ಅರಳಿ ಒಳ್ಳೇದಾಗಲಿ, ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತ ಆಗಲಿ ಅಂತೇಳಿ ನಾವು ಮಾಡ್ತಾ ಇರೋದು ವಿಡಿಯೋ.
ಹ್ಞೂ ಹ್ಞೂ
ಇದು
ತುಂಬ ಇದು ಒಳ್ಳೇದು. ಯಾಕಂದರೆ ಈ ಥರ ಟಿಪ್ಸ್ಗಳು ಸೊ ಎಲ್ಲರೂ ಕೊಟ್ಟಿದ್ದಾರೆ, ಅದರಲ್ಲಿ ಈ ಟಿಪ್ಸ್ಗಳನ್ನ ಇದುವರೆಗೂ ಯಾರು ಕೊಟ್ಟಿರಲಿಲ್ಲ. ಬಟ್ ಇದು ಕೂಡ ತುಂಬ ಚಿಕ್ಕ ಪ್ರಮಾಣದಲ್ಲಿ ಖರ್ಚಿಲ್ದಿರ ಸಿಂಪಲ್ಲಾಗೈತೆ. ಬಟ್ ಶ್ರದ್ಧೆ ನಲವತ್ತೆಂಟು ದಿನ ಆ ಪೂಜೆಯಲ್ಲಿ ಏನು ಕುತ್ಕೊಂಡು ಅವರು ಶ್ರದ್ಧೆಯಿಂದ ಮಾಡ್ತಾರೆ, ಅದೇನೇ ಅವ್ರದ್ದು ಫಲ.
ಮಾಡಬೇಕು. ಆಮೇಲೆ ಇಲ್ಲಿ ಏನು ಹೇಳ್ತೇವೆ ಅಂತಂದರೆ ಆತ್ಮಸ್ಥೈರ್ಯ ಒಂದು ನಲವತ್ತೆಂಟು ದಿನ ಒಂದು ಮಂಡಲ ಮಾಡಿದಾಗ ನೀವು ಪ್ರಾಮಾಣಿಕವಾಗಿ ಇಲ್ಲಿ ಏನು ಒಂದು ಮನಸ್ಸಕ್ಕೆ ಆ ಕಡೆ ಈ ಕಡೆ ವಿಲವಿಲ ಅಂತ ಹೋಗ್ದಿರ ಒಂದು ಮನಸ್ಫೂರ್ತಿವಾಗಿ ಮಾಡಿದಾಗ ನಿಮ್ಮ ಪ್ರಾರ್ಥನೆ ಆ ಮಹಾಲಕ್ಷ್ಮಿಗೆ, ಆ ಕುಬೇರ ಮಹಾಲಕ್ಷ್ಮಿಗೆ ಒಂದು ತಲುಪೇ ತಲುಪ್ತದೆ.
ಹ್ಞೂ ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿಂದ ಇವ್ರಿಗೆ ಒಂದು ಅಭಿವೃದ್ಧಿ.
ಹ್ಞೂ ಹ್ಞೂ
ಆ ತಾಯಿ ಸುಮ್ಮನೆ ಇವ್ರನ್ನ ಒಂದು ಸೆಕೆಂಡ್ ಇವ್ರನ್ನ ನೋಡಿದ್ರೆ ಇವ್ರ ಲೈಫ್ ಎಷ್ಟೋ ಸಕ್ಸಸ್. ಇಲ್ಲಿ ಇಲ್ಲಿ ಹೇಳ್ತೀವಿ ಕೆಲವರು ಏನಕ್ಕಂತಂದರೆ ಮಹಾ ತಿರುಪತಿಗೆ ಏನಕ್ಕೆ ಹೋಗ್ತಾರೆ ಅಂದರೆ ಸ್ವಾಮಿದು ಒಂದು ನಾವು ಓದ್ತಾನೆ ಇರ್ತೀವಪ್ಪ, ಸ್ವಾಮಿದು ಒಂದು ಅನುಗ್ರಹ ಆಗಿ ಮೇಲಿನಿಂದ ಒಂದು ತುಳಸಿದು ಒಂದು ಹನಿ ನಮಗೆ ಬಿದ್ದರೆ ಓಹೋ ನಮ್ಮ ಲೈಫ್ ಪೂರ್ತಿ ಸಕ್ಸಸ್ ಅಂತ ಹೇಳ್ತೀವಿ.
ಆಶೀರ್ವಾದ ಸಿಗಬೇಕು. ಹ್ಞೂ ಹೌದು.
ಇದು ಸಕ್ಸಸ್ಗೋಸ್ಕರನೇ ನಾವು ಮಾಡ್ತಾ ಇರೋದು. ಇಲ್ಲಿ ಮಾಡಿ ಪ್ರಾಮಾಣಿಕವಾಗಿ ಮಾಡಿ.
ಹ್ಞೂ
ಈಗ ನಾವೇನು ಹೇಳ್ತೀವಿ, ಎಕ್ಸಾಮ್ಗಳು ಪ್ರಾಮಾಣಿಕವಾಗಿ ಬರೆದಾಗ, ನಾವು ಪರೀಕ್ಷೆಗಳು ಬಂದಾಗ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಪರೀಕ್ಷೆಗಳಲ್ಲಿ ರಿಸಲ್ಟ್ ಬರುತ್ತೆ. ಹ್ಞೂ
ಇದು ಹಂಡ್ರೆಡ್ ನೂರಕ್ಕೆ ಇನ್ನೂರಲ್ಲ ಐನೂರು ಪರ್ಸೆಂಟ್ ಆಗೇ ಆಗ್ತೈತಿ. ಮಾಡಬೇಕಷ್ಟೇ. ಇಲ್ಲಿ
ಶ್ರದ್ಧೆಯಿಂದ ಮಾಡಬೇಕು. ಇದರಲ್ಲಿ ಇನ್ನೊಂದು ಪ್ರಶ್ನೆ, ಮಂತ್ರ ಹೇಳಿದ್ರಿ, ಆ ಮಂತ್ರನೂ ಕೊಟ್ಬಿಟ್ಟಿದ್ದೀರಾ, ಬಟ್ ಇದಕ್ಕೆ ದೀಕ್ಷೆ ಬೇಕಾ?
ಹ್ಞೂ ಕೊಟ್ಟಿದ್ದೀರಿ.
ಇದೇ ಮಂತ್ರನ ಡೈರೆಕ್ಟ್ ಯಾರು ಬೇಕೋ ಬಳಸ್ಕೋಬೋದಾ?
ಯಾರಿಗೆ ಬೇಕು ಬಳಸ್ಕೊಂಬೋದು ಸರ್, ಇದು ಬಳಸ್ಕೊಂಬೋದು.
ಬಳಸ್ಕೋಬೋದು ಡೈರೆಕ್ಟಾಗಿ.
ಇದು ಏನಾಗ್ತದೆ ಅಂತಂದ್ರೆ
ಸೊ ನಲವತ್ತೆಂಟು ದಿನ ಅಂದಾಗ ಇಲ್ಲಿ ಕೆಲವರು ಹೆಣ್ಮಕ್ಳದ್ದು ಸಮಸ್ಯೆಗಳು ಬಂದ್ಬಿಡುತ್ತೆ.
ಹ್ಞೂ
ಹಾಗಾಗಿ ಹೆಣ್ಮಕ್ಳು ಮಾಡೋಕ್ಕಾಗೋದಿಲ್ಲ ಅಂತ ಅನ್ಕೊಳ್ಳೋಣ.
ಹ್ಞೂ
ಇಲ್ಲ ಮಾಡ್ಬೋದು ಅಂದರೆ ಅವ್ರನ್ನ ಏನು ಮಾಡೋದು?
ಈಗ ಮನೆ ಒಳಗಡೆ ಹೆಣ್ಮಕ್ಳಂತೇನು ಇರಲ್ಲ, ಯಜಮಾನಪ್ಪನ ಮಾಡ್ಬೋದಲ್ಲ, ಯಜಮಾನಮ್ಮನ ಮಾಡ್ಬೋದಲ್ಲ, ಮಕ್ಳು ಮಾಡ್ಬೋದಲ್ಲ.
ಯಾರೋ ಒಬ್ಬರು ಮಾಡಿದ್ರೆ ಆಯಿತು. ಹ್ಞೂ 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 ಹ್ಞೂ
ಈಗ ಮನೆ ಒಳಗಡೆ ಯಾರು ಮಾಡಿದ್ರೂ ಸಕ್ಸಸ್ ತಾನೇ ಇಲ್ಲಿ.
ಯಾರೋ ಒಬ್ಬರು ಮಾಡ್ಬೋದು.
ಮನೆ ಒಳಗಡೆ ಯಾರು ಬೇಕು ಮಾಡ್ಬೋದು, ಇಂಥವರು ಅಂಥವರು ಅಂತ ಏನಿರಲ್ಲ.
ಹ್ಞೂ
ಯಾಕಂತಂದರೆ ಈಗ ಕೆಲವ್ರು ಏನು ಹೇಳ್ತಾರೆ ಅಂತಂದರೆ, ಗಂಡ ಚೆನ್ನಾಗಿದ್ರೆ ಹೆಂಡ್ತಿ ಚೆನ್ನಾಗಿರ್ತಾರೆ, ಹೆಂಡ್ತಿ ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿರ್ತಾರೆ, ಗಂಡ ಹೆಂಡ್ತಿ ಮಕ್ಕಳು ಚ ಗಂಡ ಹೆಂಡ್ತಿ ಮಕ್ಕಳು ಚೆನ್ನಾಗಿದ್ರೆ ಮನೆ ಸುಭಿಕ್ಷವಾಗಿರ್ತದೆ.
ಯಾರೋ ಒಬ್ಬರು ಚೆನ್ನಾಗಿದ್ರೆ. ಹ್ಞೂ ಸೊ ಯಾರೋ ಒಬ್ಬರು ಮಾಡಲಿ.
ಯಾರು ಬೇಕು ಮಾಡ್ಬೋದು.
ಹ್ಞೂ ಹ್ಞೂ ಸೂಪರ್ ಆಗಿದ್ದರೆ ಇದರಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಇದರಲ್ಲಿ ಕುಬೇರ ಮಹಾಲಕ್ಷ್ಮಿ, ಸೊ ಅವರನ್ನು ಮನೆಗೆ welcome ಮಾಡೋದು ಅಂದರೆ ಸ್ವಾಗತ ಕರೆಯೋದು ಮತ್ತು ಮನೆಯ ಅಭಿವೃದ್ಧಿ ಆಗೋದಕ್ಕೆ ಅವ್ರದ್ದೊಂದು ಆಶೀರ್ವಾದ ತಗೊಳ್ಳೋದಕ್ಕೆ ನಲವತ್ತೆಂಟು ದಿವಸದ ಒಂದು ಪೂಜೆ ವಿಧಾನ, ಒಂದು ಮಂಡಲದ್ದು ವ್ಯವಸ್ಥೆ.
ಕುಬೇರ ಮಹಾಲಕ್ಷ್ಮಿ.
ಪ್ರತಿಯೊಬ್ಬರದ್ದು ಜೀವನದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ ಸಾಕಷ್ಟು ನಾನಾ ಪ್ರಯತ್ನಗಳು ಮಾಡಿದ್ರು. ಅದರಲ್ಲಿ ಕೆಲವರು ಸಕ್ಸಸ್ ಆಗಿದ್ದಾರೆ, ಕೆಲವರು ಸಕ್ಸಸ್ ಆಗದೆ ಹಾಗೇ ಉಳಿದಿದ್ದಾರೆ. ಅಂಥವ್ರಿಗೋಸ್ಕರ ಈ ಒಂದು ಪೂಜೆ ವಿಧಾನ. ಬಟ್ ನಲವತ್ತೆಂಟು ದಿನ ಈ ಒಂದು ವಿಧಾನನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಶ್ರದ್ಧೆಯಿಂದ ಪೂಜೆ ಮಾಡಿದ್ದೇ ಆದರೆ ಖಂಡಿತ ಅದು ಹೆಲ್ಪ್ ಆಗುತ್ತೆ. raghavendra ಅವರು ಹೇಳೋದಾದರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಇದನ್ನು ಮಾಡಲಿ, ಆಮೇಲೆ ನಮಗೆ ರಿಸಲ್ಟ್ ಹೇಳಿ ಅಂತಾರೆ. ಸೊ ಇದ್ರ ಬಗ್ಗೆ ಇನ್ನೇನಾದರೂ ಪ್ರಶ್ನೆ ಇತ್ತಂದರೆ ಡೈರೆಕ್ಟ್ ನೀವು raghavendra ಅವರನ್ನು ಮಾತಾಡಿಸಿ, ಅವರು ಅದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ ಮಾಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀವಿ ಅಂತಂದರೆ, ನೀವು ನೋಡಿ, ಒಂದಲ್ಲ ಎರಡಲ್ಲ ಮೂರು ಸರಿ ನೋಡಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಈ ಈ ಪೂಜೆನ ಅನುಕೂಲ ಅಂದರೆ ಅನುಕೂಲವಾಗಿ ಆಗಲಿ, ಆ ತಾಯಿ ಅನುಗ್ರಹ ಆಗಲಿ. ನೀವು ನೋಡ್ರಿ, ನಿಮಗೆ ಗೊತ್ತಿರೋರ್ಗೂ ಶೇರ್ ಮಾಡಿ.
ಹ್ಞೂ
ಯಾಕೆ ಅಂತಂದರೆ ಇದು swadesh media ಏನಂತಂದರೆ ಎಂಥಂಥ ಸಮಸ್ಯೆಗಳನ್ನೇ ಕ್ಲಿಯರ್ ಮಾಡಿಕೊಟ್ಟೈತಿ.
ಹ್ಞೂ
ಅಂದರೆ ಇವಾಗ ಅವ್ರದ್ದು ಮಾಟ ಮೋಡಿದಾಗಲಿ, ಸಮಸ್ಯೆಗಳಾಗಲಿ, ವಾಮಾಚಾರ ಪ್ರಯೋಗಗಳಾಗಲಿ, ದುಷ್ಟಶಕ್ತಿ ಪ್ರಯೋಗಗಳಾಗಲಿ, ಮನೆ ಅಭಿವೃದ್ಧಿಗಳಾಗಲಿ, ಇಲ್ಲ ಅವ್ರಿಗೆ ಏನೋ ಒಂದು ಪ್ರೇತಾತ್ಮದ ಸಮಸ್ಯೆಗಳಾಗಲಿ, ಎಂಥೆಂಥವ್ರು ನಮ್ಮ Swadesh Media ದಿಂದ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗೈತೆ.
ಹ್ಞೂ
ಅದೇ ಥರ ನೀವು ಒಬ್ರಿಗೆ ಶೇರ್ ಮಾಡಿದಾಗ, ಅವರು ಆ ಪೂಜೆ ಮಾಡಿದಾಗ ಆ ಫಲನೂ ನಿಮಗೆ ಸಿಗುತ್ತೆ. ಇದು ನೀವು ಒಬ್ಬರೇ ಮಾಡ್ಕೊಂಬಾರ್ದು. ಯಾಕಂತಂದರೆ ಇವತ್ತು ಕುಬೇರ ಮಹಾಲಕ್ಷ್ಮಿ ಆ ತಾಯಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಹೋಗಬೇಕು ಅಂತೇಳಿ ನಮ್ಮ ಒಂದು ವಿಡಿಯೋ ಮುಖಾಂತರವಾಗಿ ಎಲ್ಲ ಒಬ್ಬ ನಾವು ತಿಳಿಸ್ತಾ ಇದ್ದೀವಿ.
ಹ್ಞೂ
ಆ ಪೂಜೆ ಮಾಡಿದಾಗ ಆ ವೃತ ಅಂದರೆ ಇಲ್ಲಿ ನೋಡಿದವ್ರಿಗೂ ಕೇಳಿದವ್ರಿಗೂ ಇದನ್ನು ಆಲಿಸಿದವ್ರಿಗೂ ಪ್ರತಿಯೊಬ್ಬರಿಗೂ ಅದು ಒಂದು ಪುಣ್ಯ ಅನ್ನೋದು ಬರ್ತಾ ಇರ್ತದೆ.
ಹ್ಞೂ ತುಂಬ ಒಳ್ಳೆಯ ವಿಚಾರ.
ನಾವು ಮಾಡ್ಕೊಳೋದೇ ಬಾರ್ದು ಇಲ್ಲಿ.
ಹ್ಞೂ ಹ್ಞೂ
ಯಾಕಂತಂದರೆ ನೀನೇ ಮಾಡ್ಕೊಂಡು ಲೋಡ್ ಎಷ್ಟಂತೂ ಮಾಡ್ಕೊಳಕ್ಕಾಗಲ್ಲ. ಅದೇನು ಹೇಳ್ತದೆ ಅಂತಂದ್ರೆ ನೋಡ್ರಿ, ದುಡ್ಡು ಹಂಚಬೇಕು, ಕಷ್ಟ ಅಂದವ್ರಿಗೆ ಸಹಾಯ ಮಾಡಿ.
ಹ್ಞೂ ಹ್ಞೂ ಹೌದು, <laughs> ಕಷ್ಟದಲ್ಲಿ ಸಮಸ್ಯೆ.
ಹಂಚು ಅಂತಂದ್ರೆ ಎಲ್ರಿಗೂ ಹಂಚಿದ್ರೆ ಅಲ್ಲ, ಯಾಕೆ ಹಸಿದವ್ರಿಗೆ ಅನ್ನ ಹಾಕ್ಬೇಕಂತೆ, ಹಸಿದವ್ರಿಗೆ ಅನ್ನ ಹಾಕು, ಕಷ್ಟ ಇದ್ದವನ್ಗೆ ಹೆಲ್ಪ್ ಮಾಡಿ ಅಂತ ಹೇಳ್ತೀವಿ.
ಹಾಂ ಹೌದು. ಹ್ಞೂ ಹ್ಞೂ
ಅದೇ ಥರನೇ ಇದು ನೀವು ನೋಡಿ, ನಿಮ್ಮ ಗೊತ್ತಿರೋರಿಗೂ ಅದನ್ನು ಶೇರ್ ಮಾಡಿ. ಹತ್ತು ಜನ ಪೂಜೆ ಆದಾಗ ಆ ಫಲನೂ ನಿಮಗೆ ಬರ್ತದೆ.
ಹ್ಞೂ
ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ Swadesh Media ದಿಂದ ಎಲ್ರಿಗೂ ಒಂದು ನಮ್ಮ ಕಡೆಯಿಂದ ಒಂದು ಹೃತ್ಪೂರ್ವಕವಾದ ವಂದನೆಗಳು, ನಮಸ್ಕಾರಗಳು.
ನಮಸ್ಕಾರ ವೀಕ್ಷಕರೇ.